ವೀಕ್ಷಕರ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? Correct kannada information ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಅವರೆಲ್ಲರೂ ಕೂಡ IAS IPS ಕನಸನ್ನ ಹೊತ್ತುಕೊಂಡು ಬಂದವರು. ದೇಶದ ಬೇರೆ ಬೇರೆ ರಾಜ್ಯಗಳಿಂದ ಸೀದಾ ದೆಹಲಿಯ ಕಡೆಗೆ ಪಯಣ ಬೆಳೆಸಿದವರು. ಅಲ್ಲಿ ಪ್ರತಿಷ್ಠಿತ ಕೋಚಿಂಗ್ ಸೆಂಟರ್ಗೆ ಲಕ್ಷಾಂತರ ರೂಪಾಯಿ ಹಣವನ್ನು ಕಟ್ಟಿ ನಿರಂತರವಾಗಿ ಕೋಚಿಂಗ್ ಅನ್ನು ಪಡೆಯುವಂಥ ವಿದ್ಯಾರ್ಥಿಗಳವರು. ಭವಿಷ್ಯದ ಬಗ್ಗೆ ಅದೆಷ್ಟೋ ಕನಸನ್ನ ಕಟ್ಟಿದವರು. ಆದರೆ ವಿಧಿಯ ಕೈವಾಡ ಅನ್ಬಹುದೇನೋ, ದಿಢೀರನೆ ಅವಘಡ ಸಂಭವಿಸಿ ಆತಂಕದ ದುರಂತದಿಂದ ತಾವು ಮಾಡಿರದಂತಹ ತಪ್ಪಿಗೆ ಅಥವಾ ಯಾರದ್ದೋ ತಪ್ಪಿಗಾಗಿ ಅಥವಾ ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಇದೀಗ ಮೂರು ಅಮಾಯಕ ವಿದ್ಯಾರ್ಥಿಗಳು ಜಲಸಮಾಧಿ ಆಗುವಂತಹ ಪರಿಸ್ಥಿತಿ ಬಂದಿದೆ. ವೀಕ್ಷಕರೇ, ಆ ಸಮಯದಲ್ಲಿ ಆ ಮೂರು ಅಮಾಯಕ ಜೀವಿಗಳು ನೀರಿನೊಳಗಡೆ ಎಷ್ಟು ಹಿಂಸೆಯನ್ನು ಅನುಭವಿಸಿದವೋ, ಎಷ್ಟು ಸಂಕಟವನ್ನ ನೋವನ್ನ ಅವರು ಅನುಭವಿಸಿದರೋ ಈ ಕ್ಷಣಕ್ಕೂ ಕೂಡ ಊಹೆ ಮಾಡ್ಕೊಳ್ಳೋದಕ್ಕೂ ಸಾಧ್ಯ ಆಗೋದಿಲ್ಲ. ಸದ್ಯ ಈ ಘಟನೆಗೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟಕ್ಕೆ ಸುದ್ದಿ ಆಗ್ತಾ ಇದೆ. ಹಾಗೆ ಒಂದು ಕಡೆ ವಿದ್ಯಾರ್ಥಿಗಳು ತೀವ್ರವಾದಂತಹ ಪ್ರತಿಭಟನೆಯನ್ನ ವ್ಯಕ್ತಪಡಿಸ್ತಿದ್ದಾರೆ, ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಮತ್ತೊಂದು ಕಡೆಯಿಂದ ರಾಜಕೀಯ ಪಕ್ಷಗಳ ಕಡೆಯಿಂದ ಪ್ರತ್ಯಾರೋಪ ಆರೋಪ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಆ ಘಟನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣ ವರದಿಯನ್ನ ನೋಡ್ಕೊಂಡು ಬರೋಣ. ಏನಾಯ್ತು, ನಿಜವಾದ ಸತ್ಯ ಏನು ಅನ್ನೋದನ್ನ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಅನ್ನ ನೋಡೋಣ ಬನ್ನಿ. ವೀಕ್ಷಕರೇ, ಈ ಘಟನೆ ನಡೆದಿದ್ದು ದೆಹಲಿಯ ರಾಜೇಂದ್ರ ನಗರದಲ್ಲಿ. ಅಲ್ಲಿ ರಾವ್ IPS study centre ಅಂತ ಇದೆ. ಒಟ್ಟಾರೆಯಾಗಿ UPSC coaching ಅನ್ನ ಕೊಡುವಂತ ಸೆಂಟರ್ ಇದಾಗಿದ್ದು, 1953ರಿಂದ ಇರುವಂತ ಕೋಚಿಂಗ್ ಸೆಂಟರ್ ಅಂತ ಹಾಗೂ ತುಂಬಾ ಹಳೆಯ ಕೋಚಿಂಗ್ ಸೆಂಟರ್ ಅಂತ ಹೆಸರುವಾಸಿಯಾಗಿರೋ ಕೋಚಿಂಗ್ ಸೆಂಟರ್ ಹಾಗೂ ತುಂಬಾ ಪ್ರಸಿದ್ಧಿ ಆದಂತ ಕೋಚಿಂಗ್ ಸೆಂಟರ್ ಕೂಡ ಅನ್ಬಹುದು. ಲಕ್ಷ ಲಕ್ಷ ಫೀಸನ್ನು ತೆಗೆದುಕೊಳ್ಳೋ ಒಂದು ಕೋಚಿಂಗ್ ಸೆಂಟರ್ ಇದಾಗಿದೆ. ಸಂಜೆ 6:30ರ ಸಮಯ ಆಗಿರುತ್ತೆ. ಕೋಚಿಂಗ್ ಸೆಂಟರ್ನ ನೆಲ ಮಾಳಿಗೆಯಲ್ಲಿ ಲೈಬ್ರರಿ ಇರುತ್ತೆ. ಅದರಲ್ಲಿ ಸುಮಾರು 30 ವಿದ್ಯಾರ್ಥಿಗಳು ಓದುತ್ತಾ ಇರ್ತಾರೆ. ಅವರಿಗೆ ಹೊರಗಡೆ ಏನಾಗ್ತಿರುತ್ತೆ ಅಂತ ಪರಿಜ್ಞಾನ ಕೂಡ ಇರಲ್ಲ. ಒಳಗಡೆ ತಮ್ಮ ಪಾಡಿಗೆ ತಾವು ಓದ್ತಾ ಇರ್ತಾರೆ. ಆದರೆ ದೆಹಲಿಯಲ್ಲಿ ನಿರಂತರವಾಗಿ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿತಾ ಇರುತ್ತೆ ನೋಡಿ. ಇದ್ದಕ್ಕಿದ್ದ ಹಾಗೆ ನೀರು ಜಾಸ್ತಿಯಾಗಿ ಬರೋದಕ್ಕೆ ಶುರುವಾಗುತ್ತೆ. ಆದರೆ ಆ ನೀರೆಲ್ಲವೂ ಒಳಚರಂಡಿಗೆ ಹೋಗ್ಬೇಕಾಗಿರುತ್ತೆ. ಆದರೆ ದುರದೃಷ್ಟವಶಾತ್ ವಿದ್ಯಾರ್ಥಿಗಳ ದುರದೃಷ್ಟ ಅನ್ಬೋದೇನೋ, ಒಳಚರಂಡಿ ಸ್ವಚ್ಛವಾಗಿರ್ಲಿಲ್ಲ. ಒಳಚರಂಡಿಯಲ್ಲಿ ಕಸ ತುಂಬಿರತಕ್ಕಂಥ ಕಾರಣಕ್ಕಾಗಿ ಓವರ್ಫ್ಲೋ ಆಗಿ ಒಳಚರಂಡಿ ಪಕ್ಕ ಒಂದು ಗೋಡೆ ಇರುತ್ತೆ, ಅಲ್ಲಿ ನೀರು ಹರಿದು ಹೋಗುತ್ತೆ. ಆದರೆ ಹಂಗೋ ಹಿಂಗೋ ನೀರು ಆ ಗೋಡೆಯನ್ನ ಭೇದಿಸಿಕೊಂಡು ಕೊನೆಗೆ ಆ ಲೈಬ್ರರಿಯ ನೆಲ ಮಾಳಿಗೆಗೆ ನುಗ್ಗೋದಕ್ಕೆ ಶುರು ಮಾಡುತ್ತೆ. ಆರಂಭದಲ್ಲಿ ಆ ನೀರು ಬಂದಿದ್ದು ಆ ವಿದ್ಯಾರ್ಥಿಗಳ ಗಮನಕ್ಕೆ ಬಂದೇ ಇರೋದಿಲ್ಲ. ವಿದ್ಯಾರ್ಥಿಗಳು ಕೂಡ ಪ್ರಾರಂಭದಲ್ಲಿ ಭಯ ಕೂಡ ಪಟ್ಟಿರಲ್ಲ. ಕೇವಲ ಒಂದಷ್ಟು ವಾರದ ಹಿಂದೆ ಅದೇ ರೀತಿಯಾದಂಥ ಘಟನೆ ಸಂಭವಿಸಿರುತ್ತೆ. ಆಗ ತಡೆಗೋಡೆ ಕಂಪ್ಲೀಟ್ ಆಗಿ ಬಿರುಕನ್ನ ಬಿಟ್ಟಿರದಂತ ಕಾರಣಕ್ಕಾಗಿ ಪೂರ್ತಿಯಾಗಿ ನೀರು ಒಳಗಡೆ ತುಂಬಿರಲ್ಲ, ಸ್ವಲ್ಪ ನೀರು ತುಂಬಿರುತ್ತೆ. ಹೀಗಾಗಿ ವಿದ್ಯಾರ್ಥಿಗಳು ಕೂಡ ಅಷ್ಟೊಂದು ಆತಂಕಕ್ಕೇನೂ ಒಳಗಾಗಿರಲ್ಲ. ಸ್ವಲ್ಪ ನೀರು ಬಂದು ನಿಲ್ಬಹುದೇನೋ ಅಂತ ಅಂದ್ಕೊಂಡಿರ್ತಾರೆ. ಆದ್ರೆ ನೀರು ಬರ್ತಾ ಬರ್ತಾ ಎಲ್ಲಿವರೆಗೂ ಹೋಗುತ್ತೆ ಅಂದ್ರೆ ಕಂಪ್ಲೀಟ್ ಆಗಿ ನೆಲ ಮಾಳಿಗೆ ತುಂಬೋ ತನಕ ಹೋಗುತ್ತೆ. ವಿದ್ಯಾರ್ಥಿಗಳ ಅದೃಷ್ಟ ಸರಿ ಇಲ್ಲ ಅಂತಾನೋ ಅಥವಾ ಏನೋ ಗೊತ್ತಿಲ್ಲ, ಮಳೆ ಬರೋ ಕಾರಣಕ್ಕೆ ಕರೆಂಟ್ ಕೂಡ ಹೋಗಿರುತ್ತೆ. ಆ ನೆಲ ಮಾಳಿಗೆಯ ಡೋರ್ ಏನಿದೆ ನೋಡಿ, ಅದು ಬಯೋಮೆಟ್ರಿಕ್ ಸಿಸ್ಟಮ್ನ ಹೊಂದಿರುತ್ತೆ. ಬಯೋಮೆಟ್ರಿಕ್ ಸಿಸ್ಟಮ್ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಅದು ತತ್ಕ್ಷಣವೇ ಓಪನ್ ಆಗದೆ ಇರತಕ್ಕಂಥ ಒಂದು ಡೋರ್. ವಿದ್ಯಾರ್ಥಿಗಳು ಕಂಪ್ಲೀಟ್ ಆಗಿ ಒಳಗಡೆ ಲಾಕ್ ಆಗಿಬಿಡ್ತಾರೆ. ನೀರು ನೆಲಮಾಳಿಗೆಯನ್ನ ಸಂಪೂರ್ಣವಾಗಿ ತುಂಬಿಕೊಂಡ್ಬಿಡುತ್ತೆ. ನೀರು ಸಂಪೂರ್ಣವಾಗಿ ನೆಲಮಾಳಿಗೆಯನ್ನ ತುಂಬಿಕೊಂಡ್ಬಿಡುತ್ತೆ. ಆ ನೀರಿನೊಳಗಡೆ ವಿದ್ಯಾರ್ಥಿಗಳು ಸಿಕ್ಕಿ ಹಾಕೊಳ್ತಾರೆ. ಅದರಲ್ಲಿ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ಹಾಗೂ ಈಜು ಬರುವಂತ ವಿದ್ಯಾರ್ಥಿಗಳು ಅವರೆಲ್ಲರೂ ನೀರಿನಲ್ಲಿ ತೇಲಾಡೋಕೆ ಶುರು ಮಾಡ್ತಾರೆ. ಇನ್ನೊಂದಿಷ್ಟು ಮಂದಿ ಉಸಿರು ಕಟ್ಟುವಂತ ವಾತಾವರಣ ಸೃಷ್ಟಿಯಾಗುತ್ತೆ. ತಕ್ಷಣವೇ ಈ ವಿಚಾರವನ್ನ 7:15ರಿಂದ 20ರ ಸುಮಾರಿಗೆ ರಕ್ಷಣಾ ಪಡೆಗೆ ರವಾನಿಸಲಾಗುತ್ತೆ. ರಕ್ಷಣಾ ತಂಡದವರು ಬರ್ತಾರೆ, ಡೋರನ್ನ ಬ್ರೇಕ್ ಮಾಡ್ತಾರೆ. ಆ ನೆಲಮಾಳಿಗೆಯಲ್ಲಿ ಹಗ್ಗ ಹಾಗೂ ರಕ್ಷಣೆಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು 30 ವಿದ್ಯಾರ್ಥಿಗಳಲ್ಲಿ 27 ವಿದ್ಯಾರ್ಥಿಗಳನ್ನ ರಕ್ಷಣೆ ಮಾಡುವಲ್ಲಿ ಯಶಸ್ವಿ ಆಗ್ತಾರೆ. ಆದರೆ ಆ 27 ಮಂದಿಯಲ್ಲೂ ಸಾಕಷ್ಟು ವಿದ್ಯಾರ್ಥಿಗಳು ಅಸ್ವಸ್ಥ ಆಗಿರ್ತಾರೆ. ಅವರೆಲ್ಲರನ್ನೂ ಕೂಡ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಆದರೆ ರಕ್ಷಣಾ ಕಾರ್ಯಾಚರಣೆ, ರಕ್ಷಣಾ ತಂಡದವರು ಕೂಡ ಬೇಜಾರಾಗುವ ಘಟನೆ ನಂತರ ನಡೆಯುತ್ತೆ. ಆ ತಂಡದವರಿಗೂ ಕೂಡ 3 ವಿದ್ಯಾರ್ಥಿಗಳನ್ನ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗೋಲ್ಲ. ಮೊದಲು ಓರ್ವ ವಿದ್ಯಾರ್ಥಿಯ ಬಾಡಿ ಸಿಗುತ್ತೆ. ಇನ್ನೂ ಇಬ್ಬರು ಬದುಕಿರಬಹುದು ಎಂಬ ಒಂದು ಸಣ್ಣ ಆಶ್ವಾಸನೆ ಅಥವಾ ಆಸೆ ಇಟ್ಕೊಂಡು ಕಾರ್ಯಾಚರಣೆಯನ್ನ ಮುಂದುವರಿಸ್ತಾರೆ. ಆದರೆ ಇನ್ನಿಬ್ಬರ ವಿದ್ಯಾರ್ಥಿಗಳು ಕೂಡ ಜೀವಂತವಾಗಿ ಉಳಿಸ್ಕೊಳ್ಳೋದಕ್ಕೆ ಆ ರಕ್ಷಣಾ ತಂಡಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನಿಬ್ಬರು ಕೂಡ ಮೃತದೇಹವಾಗಿಯೇ ಸಿಗುತ್ತಾರೆ. ಒಟ್ಟಾರೆಯಾಗಿ 3 ವಿದ್ಯಾರ್ಥಿಗಳು ಈ ದುರಂತದಿಂದ ಪ್ರಾಣವನ್ನು ಕಳೆದುಕೊಳ್ತಾರೆ. ಪ್ರಾಣ ಕಳೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳನ್ನ ನೋಡೋದಾದ್ರೆ ಶ್ರೇಯಾ 25 ವರ್ಷ, ನವೀನ್ ಡೆಲ್ವಿನ್ 28 ವರ್ಷ, ತಾನಿಯಾ 25 ವರ್ಷ. ಈ ಮೂವರು ವಿದ್ಯಾರ್ಥಿಗಳು ಯಾವ ಭಾಗದವರು ಅಂದ್ರೆ ಒಬ್ರು ತೆಲಂಗಾಣ, ಒಬ್ರು ಕೇರಳದವರು, ಮತ್ತೊಬ್ರು ಯುಪಿದವರು. ಇವರಾರು ಕೂಡ ದೆಹಲಿಯ ಮೂಲದವರು ಆಗಿರಲ್ಲ. ಈ ಮೂವರು ವಿದ್ಯಾರ್ಥಿಗಳ ಭವಿಷ್ಯ ಕೊನೆಗೊಳ್ಳುತ್ತೆ. ಬದುಕಿ ಬಾಳಬೇಕಾದಂಥವರು ಭವಿಷ್ಯದಲ್ಲಿ ನೂರಾರು ಕನಸನ್ನ ಕಾಣಿದವರು. ಆದರೆ ವಿಧಿ ಇವರನ್ನ ಜಲಸಮಾಧಿ ಮಾಡಿಬಿಡುತ್ತದೆ. ಆ ಸಂದರ್ಭದಲ್ಲಿ ಅವರು ಎಷ್ಟು ಸಂಕಟವನ್ನ ಅನುಭವಿಸಿದರು ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಕಷ್ಟ ಆಗುತ್ತೆ. ಒಮ್ಮೊಮ್ಮೆ ನಮ್ಮ ಹೈ ಸೆಕ್ಯೂರಿಟಿ ಹೇಗೆ ಮುಳುವಾಗುತ್ತೆ ಅನ್ನೋದಕ್ಕೆ ಈ ಘಟನೆ ನಮಗೆ ಸಾಕ್ಷಿ ಆಗುತ್ತೆ. ಆದರೆ ಅದೇ ಈ ಸಣ್ಣ ಪ್ರಮಾಣದ ಡೋರ್ ಆಗಿದ್ರೆ ಅಥವಾ ಬಾಗಿಲಾಗಿದ್ರೆ ಅಥವಾ ಸಾಮಾನ್ಯವಾಗಿ ಬಾಗಿಲಾಗಿದ್ರೆ ಹೊರಗೆ ಬರಬಹುದಾಗಿತ್ತೇನೋ. ಆದರೆ ಆ automatic door, high security door, biometric door ಅಂತ ನಾವೇನು ಕರಿತೀವಿ ನೋಡಿ, ಇಂತಹ ಡೋರ್ ಆಗಿರೋದ್ರಿಂದ ಆಟೋಮೆಟಿಕ್ ಆಗಿ ಲಾಕ್ ಆಗಿಬಿಡುತ್ತೆ. ಹೊರಗಡೆ ಬರೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ನಂತರ ಈ ರೀತಿ ಪ್ರಾಣ ಕಳೆದುಕೊಳ್ಳುವ ಸಂದರ್ಭ ಕೂಡ ಎದುರಾಗುತ್ತೆ. ಇಲ್ಲಿನ ವಿದ್ಯಾರ್ಥಿಗಳು ಕೂಡ ಅದೇ ಪರಿಸ್ಥಿತಿಯನ್ನ ಎದುರಿಸಿದವರು ಅಂತ ಹೇಳ್ಬೋದು. ಇಷ್ಟೆಲ್ಲ ಘಟನೆ ಆದರೂ ಕೂಡ ಇದರೆಲ್ಲದರ ನಡುವೆ ರಾಜಕೀಯ ಕೆಲಸ, ರಾಜಕೀಯ ಆರೋಪ, ಸಾಕಷ್ಟು ಚರ್ಚೆ ಅಂತಹದೆಲ್ಲ ಸ್ಟಾರ್ಟ್ ಆಗಿ, ಆದರೆ ಕೋಚಿಂಗ್ ಸೆಂಟರ್ನ ಮಾಲೀಕನನ್ನ ಕೂಡ ಅರೆಸ್ಟ್ ಮಾಡಲಾಗಿದೆ. ಹಾಗೆ ತನಿಖೆಗೂ ಕೂಡ ಆದೇಶವನ್ನು ಹೊರಡಿಸಲಾಗಿದೆ. ಯಾಕೆ ಮಾಲೀಕನನ್ನ ಅರೆಸ್ಟ್ ಮಾಡಲಾಗಿದೆ ಅಂತ ಕೇಳ್ಬೋದು. ಹೆಚ್ಚು ಕಡಿಮೆ 5 ಫ್ಲೋರ್ ಇರುವಂತ ರಾವ್ ಕೋಚಿಂಗ್ ಸೆಂಟರ್ ಅದು. ನೀವು ಅನ್ಬೋದು ಮಾಲೀಕನನ್ನ ಯಾಕೆ ಅರೆಸ್ಟ್ ಮಾಡಲಾಗಿದೆ ಅಂತ. ಆದರೆ ಆ 5 ಫ್ಲೋರ್ ಇರುವಂತಹ ಬಿಲ್ಡಿಂಗ್ಗೆ, ಕೋಚಿಂಗ್ ಸೆಂಟರ್ಗೆ ಕೆಳಗೆ ಮಾಳಿಗೆಯನ್ನ ಕೇವಲ ಗೋಡೌನ್ಗೆ ಮಾತ್ರ ಬಳಸಿ ಅಂತ ಮಾತಿರುತ್ತೆ. ಇಲ್ಲಿ ಯಾವುದೇ ರೀತಿಯ ಬೇರೆ ಉಪಯೋಗಕ್ಕೆ ಬಳಸಬಾರದು ಅಥವಾ ಲೈಬ್ರರಿನೋ ಅಂಥದ್ದು ಇಂಥದ್ದು ಮಾಡಬಾರದು ಅಂತ, ಹಾಗೂ ನೆಲ ಮಾಳಿಗೆ ಕೇವಲ ಗೋಡೌನ್ಗೆ ಸೀಮಿತ ಇರಬೇಕು ಅನ್ನೋ ಪರ್ಮಿಷನ್ನ ಕೊಟ್ಟಿರ್ತಾರೆ. ಆದರೆ ಇಲ್ಲಿ ಜಾಗ ಉಳಿಸುವ ಉದ್ದೇಶದಿಂದ ನೆಲ ಮಾಳಿಗೆಯಲ್ಲಿ ಲೈಬ್ರರಿ ಮಾಡಿದ್ರು.
ಆ ಓನರ್. ಹೀಗಾಗಿ ಮಾಲೀಕನನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನೊಂದು ಕಡೆಯಿಂದ ರಾಜಕೀಯವಾಗಿ ಬಿಜೆಪಿಯವರು ಆಮ್ ಆದ್ಮಿ ಪಾರ್ಟಿ ಮೇಲೆ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಚರಂಡಿಯನ್ನ ಕ್ಲೀನ್ ಮಾಡೋ ದೂರ್ ಬಂದಿತ್ತು, ಆದರೆ ಅದನ್ನ ತಲೆ ಕೆಡಿಸಿಕೊಳ್ಳದೆ ಇರೋದಕ್ಕೆ ಈ ರೀತಿ ಆಯ್ತು ಅನ್ನೋ ಆರೋಪ ಬಿಜೆಪಿಯವರು ಮಾಡ್ತಿದ್ದಾರೆ. ಜೀವ ಹೋದ್ಮೇಲೆ ಏನ್ ಮಾಡಿದ್ರು ವಾಪಸ್ ಬರಲ್ಲ. ಹಾಗೇನೆ ಆರೋಪ ಪ್ರತ್ಯಾರೋಪ ಜೀವ ಹೋದ್ಮೇಲೆ ಮಾಡೋದಕ್ಕಿಂತ ಇದ್ದಾಗ ಅದಕ್ಕೆ ಏನ್ ಮಾಡಬೇಕು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಈ ಮೂವರು ವಿದ್ಯಾರ್ಥಿಗಳ ಭವಿಷ್ಯ ಇಲ್ಲಿಗೆ ಮುಕ್ತಾಯ ಆಯಿತು. ಸಾಕಷ್ಟು ಕನಸನ್ನ ಕಟ್ಟಿಕೊಂಡು ತಮ್ಮ ಊರುಗಳಿಂದ ಅಲ್ಲಿ ಇದ್ದುಕೊಂಡು PG ಮಾಡಿ ಸೇರದೇ ಇರೋ ಊಟ ಉಂಡ್ಕೊಂಡು ಭವಿಷ್ಯ ರೂಪಿಸಿಕೊಳ್ಳೋ ಆಶಯದಿಂದ ಬಂದಿರೋ ವಿದ್ಯಾರ್ಥಿಗಳು ಯಾವುದೇ ತಪ್ಪನ್ನು ಕೂಡ ಮಾಡಿಲ್ಲ. ಯಾರದೋ ತಪ್ಪಿಗಾಗಿ, ಇನ್ಯಾರದೋ ಲಾಭದ ಉದ್ದೇಶಕ್ಕಾಗಿ ಈ ಮೂವರು ವಿದ್ಯಾರ್ಥಿಗಳು ಪ್ರಾಣವನ್ನು ಕಳೆದುಕೊಳ್ಳಬೇಕಾಗುತ್ತದೆ.